ಹಾಡಲು ಬಂದು ಹೃದಯ ಕದ್ದ ಗಾಯಕ, ಜೀವನ ಪೂರ್ತಿ ಜೊತೆಯಾದ್ರು ಈ ಸಿಂಗಿಂಗ್ ಬರ್ಡ್ಸ್ Ravishankar Gowda Sangeetha musical journey.
ಸರಸದಲ್ಲಿ ಸರಸರನೆ ಸ್ಮರಿಸಿ ಸರಿಯುತ್ತಾ ಸರಿ.
ಇವರ ಲವ್ ಸ್ಟೋರಿಯಲ್ಲಿ ಸಂಗೀತವೇ ಪ್ರಧಾನವಾಗಿತ್ತು. ರವಿಶಂಕರ್ ಗೌಡ್ರಿಗೆ ಸಂಗೀತದ ಬಗ್ಗೆ ಆಸಕ್ತಿ ಇತ್ತು. ಸಂಗೀತ ಗುರುರಾಜ್ ಕೂಡ ಗಾಯಕಿ ಆಗಿದ್ರು. ಇವರ ಈ ಒಂದು ಕಾಮನ್ ಆಸಕ್ತಿನೇ ಇವರ ಲವ್ಗೆ ಕಾರಣ ಆಗಿತ್ತು. ಆದರೆ ಇವರಲ್ಲಿ ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು ಗೊತ್ತಾ? ಹೌದು, ಡಾಕ್ಟರ್ ವಿಠಲ್ ರಾವ್ ಖ್ಯಾತಿಯ ರವಿಶಂಕರ್ ಗೌಡ ಮತ್ತು ಸಂಗೀತ ಗುರುರಾಜ್ ಪ್ರೇಮಕತೆ ವಿಶೇಷ ಅನ್ಸುತ್ತೆ. ಮಂಡ್ಯದ ರವಿಶಂಕರ್ ಒಳ್ಳೆ ಹಾಡುಗಾರ ಅನ್ನೋದು ಗೊತ್ತೇ ಇದೆ. ಸಂಗೀತ ಗುರುರಾಜ್ ಕೂಡ ಸಂಗೀತ ಫ್ಯಾಮಿಲಿಯವರೇ ಆಗಿದ್ರು. ಆದರೆ ರವಿಶಂಕರ್ ಮತ್ತು ಸಂಗೀತ ತಮ್ಮ ಸಂಗೀತ ಆಸಕ್ತಿಯಿಂದಲೇ ಸ್ನೇಹಿತರಾದರು. ಈ ಸ್ನೇಹ ಮುಂದೆ ಪ್ರೀತಿಯಾಗಿಯೇ ಬದಲಾಯಿತು. ಮಂಜುಳಾ ಗುರುರಾಜ್ ಆರ್ಕೆಸ್ಟ್ರಾದಲ್ಲಿ ರವಿಶಂಕರ್ ಗೌಡ ಮತ್ತು ಸಂಗೀತ ಅವರ ಲವ್ ಸ್ಟೋರಿ ಸ್ನೇಹಮಯವಾಗೇ ಇತ್ತು. ಈಗಲೂ ಆ ಸ್ನೇಹ ಹಾಗೇ ಇದೆ. ಆದರೆ ಆ ಒಂದು ದಿನ ಸಂಗೀತ ಒಂದು ಮಾತನ್ನ ಹೇಳ್ತಾರೆ. ಇದನ್ನ ಹೇಳೋದಕ್ಕೆ ಕಾರಣ ಕೂಡ ಇರುತ್ತೆ. ಆ ಕಾರಣ ಏನು ಗೊತ್ತಾ? ಸಂಗೀತ ಮತ್ತು ರವಿಶಂಕರ್ ಗೌಡ ನಡುವಿನ ಪ್ರೀತಿಯಲ್ಲಿ ಪ್ರಪೋಸ್ ಮಾಡಿದವರು ಯಾರು ಅನ್ನೋದೇ ಇಲ್ಲಿವರೆಗೂ ಗೊತ್ತಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಇವತ್ತು ಸಿಕ್ಕಿದೆ. ಹಾಗಾದ್ರೆ ಯಾರು ಪ್ರಪೋಸ್ ಮಾಡಿದ್ರು ಕೇಳ್ತಾ ಹೋಗೋಣ. ರವಿಶಂಕರ್ ಗೌಡ್ರಿಗೆ ಸಂಗೀತದ ಬಗ್ಗೆ ತುಂಬಾನೇ ಆಸಕ್ತಿ ಇತ್ತು. ಮಂಡ್ಯದಿಂದಲೇ ಇವರು ಬೆಂಗಳೂರಿಗೆ ಬಂದ್ರು. ಈ ಒಂದು ಸಂಗೀತ ಆಸಕ್ತಿಯಿಂದಲೇ ಮಂಜುಳಾ ಗುರುರಾಜ್ ಅವರ ಆರ್ಕೆಸ್ಟ್ರಾ ಸೇರ್ಕೊಂಡ್ರು. ಹಾಗೆ ಇವರ ಆರ್ಕೆಸ್ಟ್ರಾದಲ್ಲೂ ಹಾಡಾಡ್ತಿದ್ರು. ಆದ್ರೆ ಸೀರಿಯಸ್ ಆಗೇ ಇದ್ರು. ಎಲ್ಲರ ಜೊತೆಗೂ ಹಾಗೆ ಹೆಚ್ಚು ಸುಮ್ಮನೆ ಬೆರಿತಾನೆ ಇರಲಿಲ್ಲ. ಅದಕ್ಕೇನೆ ರವಿಶಂಕರ್ ಗೌಡ್ರ ಬಗ್ಗೆ ಸಂಗೀತ ಗುರುರಾಜ್ ಅವರಿಗೆ ಆಸಕ್ತಿ ಬೆಳೆಯುತ್ತೆ. ಆದ್ರೆ ಮುಂದೆ ಸಂಗೀತ ಗುರುರಾಜ್ ಹಾಗೆ ರವಿಶಂಕರ್ ಗೌಡ್ರು ಒಳ್ಳೆ ಸ್ನೇಹಿತರು ಕೂಡ ಆಗ್ತಾರೆ. ಆ ಒಂದು ದಿನ ರವಿಶಂಕರ್ ಹೇಳೇ ಬಿಟ್ರು. ರವಿಶಂಕರ್ ಗೌಡ್ರು ಆ ಒಂದು ದಿನ ಸಂಗೀತ ಗುರುರಾಜ್ ಮುಂದೆ ಹೇಳ್ಬಿಡ್ತಾರೆ, ಮನೆಯಲ್ಲಿ ಮದುವೆ ಆಗುವಂತ ಹೇಳ್ತಿದ್ದಾರೆ, ಹೆಣ್ಣು ಕೂಡ ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ್ಲೇ ಸಂಗೀತ ಗುರುರಾಜ್ ಯಾಕೆ ನಾನಿಲ್ವಾ ಅಂತ ನೇರವಾಗಿಯೇ ಕೇಳ್ಬಿಡ್ತಾರೆ. ರವಿಶಂಕರ್ ಗೌಡ್ರು ಕೂಡ I love you ಅಂತ ಹೇಳ್ತಾರೆ. ಹೀಗೆ ಶುರುವಾದ ಇವರ ಲವ್ ಸ್ಟೋರಿಯನ್ನ ಉದಯ ಟಿವಿಯ ತುತ್ತಮುತ್ತ ಕಾರ್ಯಕ್ರಮದಲ್ಲೂ ಕೂಡ ಇಬ್ರು ಹಂಚ್ಕೊಂಡಿದ್ದು ಇದೆ. ಇನ್ನು Ravishankar Gowda Sangeetha musical journey. Ravishankar Gowda ಹಾಗೆ ಸಂಗೀತ ಗುರುರಾಜ್ ಒಟ್ಟಿಗೆ ಹಲವು ಶೋಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಭಾಗಿಯಾಗಿದ್ದಾರೆ. ತಮ್ಮ ಪ್ರೀತಿಯ ಕಥೆಯನ್ನ ಹೇಳ್ಕೊಂಡಿದ್ದಾರೆ. ಹಾಗೆ ಯಶಸ್ವಿಯಾಗಿರೋ ಈ ಜೋಡಿಯ ಲವ್ ಸ್ಟೋರಿ ಸಂಗೀತಮಯವೂ ಕೂಡ ಆಗಿದೆ. ಹಾಗೇನೆ ಈ ಜೋಡಿ 2003 ಫೆಬ್ರವರಿ ತಿಂಗಳಲ್ಲೇ ಮದುವೆ ಆದ್ರು. ಇವರಿಗೆ ಇಬ್ಬರು ಗಂಡು ಮಕ್ಕಳು ಇದ್ದಾರೆ. ಸಂಗೀತ ಮನೆ, ಮಕ್ಕಳು, ಕೆಲಸ ಅಂತಾನೆ ಇರ್ತಾರೆ. ರವಿಶಂಕರ್ ಗೌಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ ಅಂತಾನೆ ಹೇಳಬಹುದಾಗಿದೆ.